ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯ ಜಾತ್ರಾ ಮಹೋತ್ಸವ ಹಾಗೂ ಮೂರನೇ ವರ್ಷದ ಅಗ್ನಿಕೊಂಡ ಮಹೋತ್ಸವ ಆಹ್ವಾನ ಪತ್ರಿಕೆ, ಇಂಡ್ಲವಾಡಿ, ಆನೇಕಲ್ ತಾಲೂಕು, ಬೆಂಗಳೂರು ಜಿಲ್ಲೆ. ಇಂಡ್ಲವಾಡಿ ಅಂದಿದ ತಕ್ಷಣನೇ ನಮಗೆ ನೆನಪಾಗೋದೇನಂತಂದ್ರೆ, ಭಾರಿ ಹಬ್ಬ ಮಾಡ್ತಾ ಇದ್ರು ಒಂದು ಕಾಲದಲ್ಲಿ. ಕೆಲವು ರಾಜಕೀಯಗಳಿಂದ, ಕೆಲವು ಜಾತಿಗಳಿಂದ ಹಬ್ಬ ನಿಂತೋಯ್ತು. ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಜಾತಿ ರಾಜಕೀಯ ಬಿಟ್ಟ ಮೇಲೆ ನಾವು ತುಮರಾಗ್ತೀರಿ. ದಯವಿಟ್ಟು ಇಂಡ್ಲವಾಡಿ ಜನತೆಗೆ ಮತ್ತೆ ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಮತ್ತೆ ಈ ಹಬ್ಬಕ್ಕೆ ಸಂಬಂಧಪಟ್ಟಿರೋರು ನಾನು ಒಂದೇ ಕೇಳೋದು, ಮಾನವೀಯತೆ ದೊಡ್ಡದು, ಅದಕ್ಕಿನ್ನ ಮುಂಚೆ ಗೋ ಸೇವೆ ದೊಡ್ಡದು. ಇವೆಲ್ಲ ಮಾಡ್ರಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಎಲ್ಲೋ ಹಾವೇರಿನಲ್ಲಿ ಇವತ್ತು ನಮ್ಮ ಹೋರಿ ಹಬ್ಬನ ಮಿಂಚ್ತಾವ್ರೆ, ಮೆರೆಸ್ತಾವ್ರೆ. ಎಲ್ಲೋ ತಮಿಳ್ನಾಡಲ್ಲಿ ಮಾಡ್ತಾವ್ರೆ. ನಾವು ತಮಿಳ್ನಾಡಕ್ಕೂ ಬಾರ್ಡ್ರು, ಕರ್ನಾಟಕಕ್ಕೂ ಬಾರ್ಡ್ರು, ಅದರಲ್ಲಿ ಇದ್ದೀವಿ. ದಯವಿಟ್ಟು ನಿಮ್ಮಲ್ಲಿ ಒಂದೇನೇನೆ, ಅನ್ನ ಹಾಕಿದ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ ಹೊಲ ಕೆಡಲ್ಲ. ಒಂದು ಜಾತ್ರೆ ಮಾಡಿದಾಗ, ಒಂದು ಹಬ್ಬ ಮಾಡಿದಾಗ ಸಾವಿರಾರು ಲಕ್ಷಾಂತರ ಜನಕ್ಕೆ ಅನ್ನ ಹಾಕ್ತೀವಿ ನಾವು. ಅಂಚೆತ್ರಗಳಿಟ್ಟು ಅವ್ರವ್ರ ಮನೆ ತನಕ ಅವ್ರವ್ರು ಇದಕ್ಕೆ ಅಂದ್ಬಿಟ್ಟು. ಇಂಡ್ಲವಾಡಿನಲ್ಲಿ ಹಬ್ಬ ಮಾಡಿದಾಗ ನಾನು ಬಂದಿದ್ದೀನಿ. ಒಂದೊಂದು ಎತ್ತುಗಳನ್ನ ಆರು ಸಲ ಬಿಟ್ಟೆ, ಹತ್ತು ಸಲ ಬಿಟ್ಟೆ ಅಂತ ಮಾಡಿರೋದು ಉಂಟು. ಒಂದ್ಸಲಿ ಬಂದು ಪೊಲೀಸವ್ರು ಗಲಾಟೆ ಮಾಡಿರೋದು ಉಂಟು. ದಯವಿಟ್ಟು ಎಲ್ಲರನ್ನೂ ನಾನು ಮನಸ್ಸಿಂದ ಕೇಳ್ಕೊಂತ ಇದ್ದೀನಿ, ಹಬ್ಬನ ಉಳಿಸ್ರಿ. ಯಾಕಂತಂದ್ರೆ ನಮ್ಮ ಸ್ಥಳೀಯ ಕ್ರೀಡೆ ಅದು, ನಮ್ಮ ಮುತ್ತಾತಂದ್ರು ಮಾಡ್ಕೊಂಡ್ ಬಂದಿರೋದು. ಒಂದು ಓರಿಗೆ ಎಷ್ಟು ಜನ ಫ್ಯಾನ್ಸ್ ಅವ್ರೆ ಅಂದ್ಬಿಟ್ಟು ದಯವಿಟ್ಟು ತಿಳ್ಕೊಳ್ರಿ. ದಯವಿಟ್ಟು ಓರಿ ಹಬ್ಬನ ಉಳಿಸ್ರಿ. ಜೈ ಹಳ್ಳಿಕಾರ್. ಮತ್ತೆ ಹದಿನಾಲ್ಕನೇ ತಾರೀಕು ಭಾರಿ ವಿಜೃಂಭಣೆಯಿಂದ ಹನ್ನೆರಡು ಗಂಟೆ ಮೇಲೆ ಹಳ್ಳಿಕಾರ್ ಓರಿಗಳ ಮೆರವಣಿಗೆ ಇಟ್ಕೊಂಡಿದ್ದಾರೆ. ನಾನು ಬರ್ತಾ ಇದ್ದೀನಿ, ನೀವು ಬನ್ರಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಸಾಕಪ್ಪ.